ಕೆಂಪೇಗೌಡರು ಏನೆಲ್ಲ ಮಾಡಿದ್ರು ಅದನ್ನು ಮೈಸೂರಿನ ರಾಜರುಗಳು ಅಭಿವೃದ್ಧಿ ಪಡಿಸ್ತಾ ಹೋದರು.
ಹ್ಮ್ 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 ಹ್ಮ್
ಹೊಸ್ದಾಗಿ ಅವ್ರು ಏನೂ ಮಾಡಿಲ್ಲ. ಇದರ ಮೂಲ ಎಲ್ಲೋಗುತ್ತೆ? ಹೊಯ್ಸಳರ ವಾರದ ಸಂತೆಯಿಂದ ಪ್ರಾರಂಭ ಆಗಿ ಬೀಜವನ್ನು ಅವ್ರು ಬಿತ್ತಿದ್ರು.
ಹ ಹ
ಕೆಂಪೇಗೌಡರ ಕಾಲದಲ್ಲಿ ಅದಕ್ಕೊಂದು ದೊಡ್ಡ ಬೇಲಿ ಹಾಕಿದ್ರು. ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಇವತ್ತು ಇಡೀ ಉತ್ತರ ಭಾರತದ ಹಲವು ರಾಜ್ಯಗಳಿಗೆ ನಮ್ಮ ಜಿ ಎಸ್ ಟಿ ಹಣ ಹೋಗ್ತಿದೆ ಅಂದರೆ ಉತ್ತರ ಭಾರತದವ್ರಿಗೆ ಇವತ್ತಿಗೂ ನಾವು ಅನ್ನದಾನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಉತ್ತರ ಭಾರತದವ್ರಿಗೆ ಇವತ್ತಿಗೂ ನಾವು ಅನ್ನದಾನ ಮಾಡ್ತಾ ಇದ್ದೀವಿ. ಹೈದರಾಬಾದನ್ನು ನಿಯಂತ್ರಣ ಮಾಡ್ತಾ ಇರೋದು ಉರ್ದು ಭಾಷೆಗಳು. ಚೆನ್ನೈಗೆ ಹೋದರೆ ತಮಿಳ್ನವ್ರ ನಿಯಂತ್ರಣದಲ್ಲಿಲ್ಲ, ತೆಲುಗಿನವರ ನಿಯಂತ್ರಣದಲ್ಲಿದೆ.
ಹ್ಮ್
ತ್ರಿವೇಂದ್ರಂಗೆ ಹೋದರೆ ಮಲಯಾಳಿಗಳ ನಿಯಂತ್ರಣದಲ್ಲಿದೆ, ತಮಿಳು ಅಧಿಕಾರಿಗಳ ನಿಯಂತ್ರಣದಲ್ಲಿ ತ್ರಿವೇಂದ್ರಂ ಇದೆ.
ಹ್ಮ್
ಬೆಂಗಳೂರು ಒಂದೇ, ಬೆಂಗಳೂರಿನ ಕನ್ನಡಿಗರ ಕೈನಲ್ಲಿ, ಕನ್ನಡ ರಾಜಕಾರಣಿಗಳ ಕೈಯಲ್ಲಿರೋದು.
ಹ್ಮ್ ಹಂಗೆ ಇರಲಿ ಸರ್. ಇಲ್ಲೊಂದು ಪ್ರಶ್ನೆ ಇದೆ ಸರ್.
ಹ್ಞೂ
ಬಹುತೇಕ ಎಲ್ಲಾ ಕಡೆ ಓದಿರೋ ಪ್ರಕಾರ, ತಿಳ್ಕೊಂಡಿರೋ ಪ್ರಕಾರ ಆ, ರಾಜಧಾನಿ ಕರ್ನಾಟಕಕ್ಕೆ ಮೈಸೂರು ಅಂತ ಬೇಕು ಅನ್ನುವಂಥ ಭಾವನೆ ಇತ್ತು. ಬೆಂಗಳೂರಿನ ವೈಶಾಲ್ಯತೆ ನೋಡಿ ಬೆಂಗಳೂರು ಸೂಕ್ತ ಸ್ಥಳ ಅಂತ ನಿರ್ಧಾರ ಮಾಡ್ಲಾಯ್ತು ಅಂತ ಹೇಳ್ತಾರಲ್ಲ, ಇಲ್ಲಿ ಹೆಂಗೆ? ಹಾ
ಯಾವುದು ಇದು? ಅದು ಕೂಡ ಕರೆಕ್ಟೇ, ಇದು ಕೂಡ ಕರೆಕ್ಟೇ.
ಹಾ
ಇಲ್ಲೇನಂತೆ, ಬ್ರಿಟಿಷರಿಗೆ ಮೊದಲನೇದಾಗಿ ಅವ್ರಿಗೆ ಬೇಕಾಗಿದ್ದಿದ್ದು ನೀರು.
ಹಾ ಹ್ಮ್ ಓಕೆ
ಅವ್ರು ಏನು ಮಾಡ್ತಾರೆ, ಅಲ್ಸೂರು ಕೆರೆ ಮತ್ತು ಹೆಬ್ಬಾಳದ ಕೆರೆಯನ್ನು ನೀವು ಇವತ್ತಿಗೂ ಅಬ್ಸರ್ವ್ ಮಾಡಿ.
ಹ್ಮ್
ಅಲ್ಸೂರು ಕೆರೆಯ ದಡದ ಮೇಲೆ ಬ್ರಿಟಿಷರ ಬೆಟಾಲಿಯನ್ ಇದೆ.
ಹ್ಮ್ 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 ಹ್ಮ್
ಮದ್ರಾಸ್ ಸ್ಯಾಪರ್ಸ್ ಅಂತ ಹೇಳಿ ಕರಿತೀವಿ. ಸಾವಿರದ ಏಳ್ನೂರ ಸೆವೆಂಟೀನ್ ಸೆವೆಂಟಿ ತ್ರೀ ಅಂತ ಇವತ್ತಿಗೂ ಅಲ್ಸೂರು ಕೆರೆ ಏರಿ ಮೇಲೆ ಹೋಗುವಾಗ ಬೋರ್ಡು ಬರ್ದಿರೋದು ಕಾಣುತ್ತೆ.
ಹ್ಮ್ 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 ಹ್ಮ್
ಅಂದರೆ ಅವರ ಸೈನ್ಯದ ತುಕಡಿ ಇಲ್ಲಿರೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಸೈನ್ಯದ ತುಕಡಿಗೆ ಏನೆಲ್ಲ ಬೇಕಿತ್ತು?
ಹ್ಮ್ ಹ್ಮ್
ದನಗಳು ಬೇಕಿತ್ತು, ಮಾಂಸಕ್ಕೆ ಕುರಿಗಳು ಮೇಕೆಗಳು ಬೇಕಿತ್ತು, ಸೈನಿಕರಿಗೆ ನೀರು ಬೇಕಿತ್ತು. ಅದಕ್ಕೋಸ್ಕರ ಅವರು ಒಂದು ಫಾರಮ್ ಹೌಸ್ ಮಾಡಿದ್ರು.
ಹ್ಮ್ ಹ್ಮ್ ಹೌದೌದು ಹೌದು.
ಎಲ್ಲಿ? ಹೆಬ್ಬಾಳದ ಕೆರೆ. ಇವತ್ತಿಗೂ ಹೆಬ್ಬಾಳದ ಕೆರೆ ಫ್ಲೈಓವರ್ ಇಳಿತಿದೆ ಎಡಗಡೆ ಮಿಲಿಟ್ರಿ ಫಾರಮ್ ಅಂತ ಇದೆ. ಅಲ್ಲಿ ಸಾವಿರಾರು ಅಥವಾ ಲಕ್ಷಾಂತರ ಅಂತ ಹೇಳಿದ್ರು ತಪ್ಪಾಗಲ್ಲ, ಗೋ ಸಂಪತ್ತನ್ನು ಸಾಕ್ತಾಯಿದ್ರು.
ಹಾ
ಯಾಕೆಂದರೆ ಮಿಲ್ಟ್ರಿಗೆ ಆಗ ಬೇಕಾಗಿದ್ದಿದ್ದೇನೆ ಒಂದು ಗಾಡಿಗಳನ್ನ ಎಳೆಯೋದಕ್ಕೂ ಬೇಕಿತ್ತು, ಯುದ್ಧ ಸಾಮಗ್ರಿಗಳು ಸಾಗಿಸೋದಕ್ಕೆ, ಮತ್ತು ಅವರ ಆಹಾರವಾಗಿ ಗೋವುಗಳನ್ನು ತಿಂತಾಯಿದ್ರು.
ಹ್ಮ್ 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 ಹ್ಮ್
ಅದು ತಪ್ಪೇನಲ್ಲ ಬಿಡಿ, ಮಿಲ್ಟ್ರಿಗೆ ಅದೇನು ಇದಾಗಲ್ಲ. ಹೀಗಾಗಿ ಆ ಫಾರಮನ್ನು ಅಲ್ಲಿ ಮಾಡಿದ್ರು. Can cantonment ಅಂತ ಕರಿತೀವಿ, ಸೈನಿಕರು ಉಳ್ಕೊಳ್ಳುವಂಥ ಜಾಗವನ್ನು ಕಂಟೋನ್ಮೆಂಟ್ ಅಂತ ಕರಿತೀವಿ.
ಹ್ಮ್ ಹಾ ಹಾ ಹಾ
ಈಗ ಕಂಟೋನ್ಮೆಂಟ್ ಅಂತ ಆ ಎರಡು ಕೆರೆಗಳು ಪ್ರಮುಖವಾಗಿ ಇದ್ದಿದ್ದರಿಂದ ಇಲ್ಲಿಗೆ ಶಿಫ್ಟ್ ಆದರು. ಇಲ್ಲಿನ ವಾತಾವರಣ ಹವಾಮಾನ ಭಾಳ ಚೆನ್ನಾಗಿತ್ತು. ಹೀಗಾಗಿ ಅವರು ಇಲ್ಲಿಗೆ ಶಿಫ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಶಿಫ್ಟ್ ಮಾಡಿದ್ಮೇಲೆ ಇದು ಆಧುನಿಕವಾಗಿ ಬೆಳೀತಾ ಹೋಯಿತು.
ಹ್ಮ್
ಇದನ್ನು ನೋಡಿದಂಥ ಮೈಸೂರು ಮಹಾರಾಜರಿಗೆ ಮೈಸೂರು ಒಂದು ಸೀಮಿತ ಪ್ರದೇಶ, ಸೊ ಬೆಂಗಳೂರನ್ನ ರಾಜಧಾನಿ ಮಾಡ್ಕೊಳ್ಳೋಣ ಅನ್ನೋ ಹಂತದಲ್ಲಿದ್ದರು.
ಹ್ಮ್
ಆಗ ಬೆಂಗಳೂರನ್ನ ಎರಡು ಭಾಗ ಮಾಡ್ತಾರೆ.
ಹ್ಮ್
ಒಂದು ಬ್ರಿಟಿಷರ ರೆಸಿಡೆನ್ಸಿ ಅಂತ, ಇನ್ನೊಂದು ಮೈಸೂರು ಅರಸರಿಗೆ ವಹಿಸ್ತಾರೆ ಭಾಗನ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವತ್ತಿನ ಹೈಕೋರ್ಟ್ ಏನಿದೆಯೋ ಅಟಾರ ಕಚೇರಿ ಅಂತ ನಾವು ಕರಿತೀವಲ್ಲ, ಜಿ ಪಿ ಒ ಇದೆಲ್ಲ, ಆ ಕಡೆದೆಲ್ಲ ಕಂಟೋನ್ಮೆಂಟು ಬ್ರಿಟಿಷ್ ಸರ್ಕಾರದ ವಶದಲ್ಲಿತ್ತು, ಈ ಕಡೆದೆಲ್ಲ ಮೈಸೂರು ಅರಸರ ವಶದಲ್ಲಿತ್ತು.
ಹ್ಮ್ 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 ಹ್ಮ್
ಇಬ್ಬರೂ ಇದನ್ನು ಆಳ್ವಿಕೆ ಮಾಡ್ತಾರೆ.
ಹ್ಮ್ ಹೌದು ಅದು
ಅಂದರೆ ಬೆಂಗಳೂರು ಎರಡು ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಅಥವಾ ಎರಡು ರಾಜ್ಯದ ರಾಜಧಾನಿಯಾಗಿತ್ತು.
ಆ, ಆ, ಆ,
ಈ ಚಂಡೀಗಢ ಅಂತಾರೆ, ಇವತ್ತಿಗೆ ಹೈದ್ರಾಬಾದ್ ಅಂತಾರಲ್ಲ, ಇದೆಲ್ಲ ಮೊದಲೇ ನಾವು ಮಾಡಿಬಿಟ್ಬಿಟ್ಟಿದ್ದೀವಿ. ನಮ್ಮ ಬೆಂಗಳೂರು ಆ ಸೇವೆ ಸಲ್ಲಿಸ್ಬಿಟ್ಟಿದೆ.
ಆ,
ಅಂದರೆ ಬ್ರಿಟಿಷ್ ರಾಜ್ಗೂ ಇದು ಸ ರಾಜಧಾನಿಯಾಗಿ ಕೆಲಸ ಮಾಡಿದೆ, ಮೈಸೂರಿನ ಅರಸರಿಗೂ ರಾಜಧಾನಿಯಾಗಿ ಇದು ಕೆಲಸವನ್ನು ಮಾಡಿದೆ.
ಆ, ಆ, ಆ,
ಸೊ ಹೀಗಾಗಿ ಅದ್ರ ಬಗ್ಗೆ ಆ ಒಂದು ಕತೆಗಳು ಹುಟ್ಕೊಂಡಿದ್ದಾವೆ, ಅದು ತಪ್ಪೇನಲ್ಲ.
ಆ, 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 ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೈಸೂರಿನ ರಾಜರ ಕೊಡುಗೆ ಅಂತ ಹೇಳ್ತಾರಲ್ಲ, ಕೆಂಪೇಗೌಡರು ಏನೆಲ್ಲ ಮಾಡಿದ್ರು ಅದನ್ನು ಮೈಸೂರಿನ ರಾಜರುಗಳು ಅಭಿವೃದ್ಧಿ ಪಡಿಸ್ತಾ ಹೋದರು.
ಹ್ಮ್ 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 ಹ್ಮ್
ಹೊಸ್ದಾಗಿ ಅವ್ರು ಏನೂ ಮಾಡಿಲ್ಲ. ಕೆಲವರು ಎಲ್ಲ ಕ್ರೆಡಿಟನ್ನು ಮೈಸೂರು ರಾಜರು ಕೊಟ್ಬಿಡ್ತಾರೆ.
ಹಾ ಹ್ಮ್
ದಯವಿಟ್ಟು ಅದು ತಪ್ಪು. ಅವ್ರು ಏನು ಮಾಡಿದ್ರೆ ಆ ಕ್ರೆಡಿಟ್ ಅವ್ರಿಗೆ ಕೊಡೋಣ, ಇನ್ನೊಬ್ರು ಏನು ಮಾಡಿದ್ರೆ ಆ ಕ್ರೆಡಿಟ್ ಅವ್ರಿಗೆ ಕೊಡೋಣ.
ಹ್ಮ್ ಹ್ಮ್
ಬ್ರಿಟಿಷರ ಕಾಲದಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಎಂಟು ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಏಯ್ಟೀನ್ ತರ್ಟಿ ಒನ್ ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಕಮಿಷನರ್ಗಳು ಆಳ್ವಿಕೆ ಮಾಡ್ತಾರೆ ಬೆಂಗಳೂರನ್ನು ವಿಶೇಷವಾಗಿ.
ಹ್ಮ್ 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 ಹ್ಮ್
ಅದರಲ್ಲಿ ಕಬ್ಬನ್ ಇರ್ಬೋದು, ಹಡ್ಸನ್ ಇರ್ಬೋದು, ಹೈನ್ಸ್ ಅಂತ ಇರ್ಬೋದು, ಹಲವಾರು ಆರು ಜನ ಕಮಿಷನರ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಕಾಲದಲ್ಲಿ ಈ ಬೆಂಗಳೂರು ಆಧುನಿಕ ರೂಪವನ್ನು ಪಡ್ಕೊಂತು.
ಹ್ಮ್ ಹ್ಮ್
ಅದನ್ನು ಯಾರೂ ಹೇಳಲ್ಲ.
ಹ್ಮ್
ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮೈಸೂರು ಅರಸರಿಂದ ಬ್ರಿಟಿಷರು ರಾಜ್ಯವನ್ನು ವಾಪಸ್ ತಗೊಂಡ್ಬಿಟ್ಟು ತಮ್ಮ ನಿಯಂತ್ರಣದಲ್ಲಿಟ್ಕೊಂಡು ಐವತ್ತು ವರ್ಷ ಆಳ್ವಿಕೆ ಮಾಡ್ತಾರಲ್ಲ, ಆಗ ತುಂಬ ಬದಲಾವಣೆಗಳು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮತ್ತೆ ಮೈಸೂರು ಅರಸರ ವಂಶದವ್ರಿಗೆ ರಾಜ್ಯವನ್ನು ವಾಪಸ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಕೊಟ್ಟ ಮೇಲೆ ಏನು ಬ್ರಿಟಿಷ್ ಕಮಿಷನರ್ ಆಳ್ವಿಕೆ ಮಾಡಿದ್ರು ಅದನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸ್ತಾರೆ.
ಹ್ಮ್
ಯಾರು? ಹತ್ತನೆಯ ಚಾಮರಾಜ ಒಡೆಯರು.
ಓಕೆ, ಅದಕ್ಕೆ ನೀವು ಹ್ಮ್
ಹೀಗಾಗಿ ಹತ್ತನೆಯ ಚಾಮರಾಜ ಒಡೆಯರ ಕಾಣಿಕೆ ಅಪಾರವಾಗಿದೆ.
ಹಾ
ಅವರ ಹೆಂಡತಿ ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಕಾಣಿಕೆ ಅಪಾರವಾಗಿದೆ.
ಹ್ಮ್
ಅವರ ಮಕ್ಕಳಿಬ್ಬರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಣಿಕೆ ಅಪಾರವಾಗಿದೆ.
ಹ್ಮ್ ಹ್ಮ್
ಆಮೇಲೆ ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರವರ ಕಾಣಿಕೆ ಅಪಾರವಾಗಿದೆ.
ಹ್ಮ್
ಹಾಗೇನೇ ಅವರಿಬ್ಬರ ಪತ್ನಿಯರು, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪತ್ನಿ ಮಹಾರಾಣಿ ಪ್ರತಾಪ್ ಕುಮಾರಿ, ಇವತ್ತು ಕೆ ಆರ್ ಎಸ್ ಕಟ್ಟೋದಕ್ಕೆ ಅವರ ದುಡ್ಡಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಕಟ್ಟಿದಂಥ ಕೆ ಆರ್ ಎಸ್ ನೀರನ್ನು ಬೆಂಗಳೂರಿನವ್ರು ಕುಡಿತಿದ್ದೀವಿ ಅಂದರೆ ಬೆಂಗಳೂರಿನವರು ಒಂದು ತೊಟ್ಟು ನೀರನ್ನು ಕೊಳೆಯಿಂದ ಬಿಡಬೇಕಾದ್ರೆ ಮಹಾರಾಣಿ ಪ್ರತಾಪ್ ಕುಮಾರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ರೆ ತಪ್ಪೇನಿಲ್ಲ.
ಹ್ಮ್ ಹ್ಮ್ ಅದು ಹೌದು.
ಹಾಗೇನೇ ಬೆಂಗಳೂರಿನಲ್ಲಿ ಕೆ ಸಿ ಜನರಲ್ ಆಸ್ಪತ್ರೆ ಅಂತ ಅಂದೆ, ಕೆಂಪ ಚೆಲುವ ಜಮ್ಮಣ್ಣಿ ಆಸ್ಪತ್ರೆ ಅಂತ, ಅದನ್ನು ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರವರ ಪತ್ನಿ ಅವರ ಸ್ವಂತ ದುಡ್ಡಿಂದ ಕಟ್ಟಿಸಿರೋದು.
ಹ್ಮ್ ನೋಡಿ.
ಅಂದರೆ ಜಯಚಾಮರಾಜೇಂದ್ರ ಒಡೆಯರವರ ತಾಯಿ ಇವತ್ತು ಅಲ್ಲಿ ಆರೋಗ್ಯವನ್ನು ಕಾಪಾಡ್ತಿದೆ ಅಂದರೆ ಆ ತಾಯಿಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಳ್ಳೋಣ.
ಹ್ಮ್
ಅಂದರೆ ಈ ನಾಲ್ಕೈದು ಜನ, ಅಂದರೆ ಮೂರು ಜನ ಮಹಾರಾಣಿಯರು, ಇಬ್ಬರು ಮೂರು ಜನ ಆರು ಜನ, ಮ ಇಬ್ಬರು ಮಹಾರಾಜರು, ಒಬ್ಬರು ಯುವರಾಜರು, ಇನ್ನು ಮೂರು ಜನ ಮಹಾರಾಣಿಯರು ಮತ್ತು ಯುವರಾಜನ ಪತ್ನಿ, ಇವ್ರ ಕೊಡುಗೆ ಅಪಾರವಾಗಿದೆ.
ಹ್ಮ್ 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 ಹ್ಮ್
ಇವ್ರಿಗೆ ನಾವು ಕ್ರೆಡಿಟ್ ಕೊಡೋಣ.
ಹೌದು.
ಆದರೆ ಇವ್ರ ಹಿಂದೆ ಇದ್ದವ್ರು ಏನು ಮಾಡಿದ್ರು ತಪ್ಪು, ಇವ್ರ ನಂತರ ಬಂದವ್ರು ಏನು ತಪ್ಪು ಮಾಡಿದ್ರು ಅದನ್ನೂ ಹೇಳೋಣ.
ಹ್ಮ್ ಹ್ಮ್
ನಮ್ಮವ್ರು ಏನು ಮಾಡ್ತಾರೆ ಅದನ್ನು ಹೇಳಲ್ಲ.
ಹ್ಮ್
ಮೈಸೂರು ಮಹಾರಾಜರು, ಮೈಸೂರು ಎಸ್ ಮೈಸೂರು ಮಹಾರಾಜರಿಗೂ ಗೌರವ ಕೊಡೋಣ, ಕೆಂಪೇಗೌಡರಿಗೂ ಗೌರವ ಕೊಡೋಣ, ಹೊಯ್ಸಳರಿಗೂ ಗೌರವ ಕೊಡೋಣ, ವಿಜಯನಗರದ ಅರಸರಿಗೂ ಗೌರವ ಕೊಡೋಣ, ಎಲ್ಲರಿಗೂ ಗೌರವ ಕೊಡೋದ್ರ ಮೂಲಕ ನಾವು ಗೌರವ ಹೆಚ್ಚು ಮಾಡ್ಕೋಬೇಕೇ ವಿನ ಕೆಲವ್ರು ಏನು ಏ ಹೇಳುವಾಗ ಕೆಂಪೇಗೌಡರ ವಿಷಯನೇ ಹೇಳಲ್ಲ.
ಹ್ಮ್
ಕೆಂಪನಂಜೇಗೌಡರ ಕೊಡುಗೆ ಬಗ್ಗೆ ಹೇಳಲ್ಲ. ಕೆಂಪನಂಜೇಗೌಡರು ಏನಾದರೂ ನರಸನಾಯಕನಿಗೆ ಬೆಂಬಲ ಕೊಡದೆ ಹೋಗಿದ್ರೆ ವಿಜಯನಗರ ಸಾಮ್ರಾಜ್ಯ ಆ ಕಾಲದಲ್ಲೇ ಬಹಮನಿ ಸುಲ್ತಾನರ ವಶಕ್ಕೆ ಹೋಗ್ಬಿಡ್ತಿತ್ತು.
ಹೌದು, ಕೃಷ್ಣದೇವರಾಯನ ಆಳ್ವಿಕೆನೆ ನೋಡಕ್ ಆಗ್ತಿರ್ಲಿಲ್ಲ.
ಕೃಷ್ಣದೇವರಾಯನ ಆಳ್ವಿಕೆ ನೋಡಕ್ ಆಗ್ತಿರ್ಲಿಲ್ಲ, ಈ ವೈಭವದ ದಿನಗಳು ಬರ್ತಿರ್ಲಿಲ್ಲ. ಆಮೇಲೆ ಕೃಷ್ಣದೇವರಾಯನ ಆಳ್ವಿಕೆ ಕಾಲದಲ್ಲೇನೆ ವ್ಯಾಸರಾಯರು ಅಂತೇಳಿ, ವ್ಯಾಸರಾಜರು ಅಂತೇಳಿ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಇಡೀ ಕರ್ನಾಟಕದ ಹಳೆ ಮೈಸೂರಿನ ಭಾಗದಲ್ಲಿ ಸುಮಾರು ಮುನ್ನೂರು ಐನೂರು ಆಂಜನೇಯನ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡ್ತಾರೆ ಒಬ್ಬ ಧಾರ್ಮಿಕ ಗುರು.
ಹೌದಾ? ಹ್ಮ್
ಅದನ್ನು ಧಾರ್ಮಿಕ ಪಂಡಿತರು ಏನು ಹೇಳ್ತಾರೆ, ಆಂಜನೇಯನ ದೇವಸ್ಥಾನ ಕಟ್ಟಿದ್ರು, ಆಂಜನೇಯನ ದೇವಸ್ಥಾನ ಕಟ್ಟಿದ್ರು ಅಂತಾರೆ. ನಮ್ಮ ದೃಷ್ಟಿಯಲ್ಲಿ ಅದು ಆಂಜನೇಯನ ದೇವಸ್ಥಾನ ಅಷ್ಟೇ ಅಲ್ಲ, ನಮ್ಮ ಯುವಕರ ಆರೋಗ್ಯವನ್ನು ಕಾಪಾಡಿದಂಥ ಆರೋಗ್ಯ ಕೇಂದ್ರವಾಗಿತ್ತು.
ಹ್ಮ್ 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 ಹ್ಮ್
ಪ್ರತಿಯೊಂದು ಆಂಜನೇಯನ ದೇವಸ್ಥಾನದ ಪಕ್ಕದಲ್ಲಿ ಗರಡಿ ಮನೆಗಳಿದ್ವು ನೋಡಿ.
ಹ್ಮ್
ಆಮೇಲೆ ಆಂಜನೇಯ ಯುವಕರಿಗೆ ಆದರ್ಶ.
ಹೌದು,
ಅವನ ಬ್ರಹ್ಮಚರ್ಯವನ್ನು ಪಾಲಿಸೋದಿಕ್ಕೆ, ಕಸರತ್ತು ಮಾಡೋದಕ್ಕೆ ಜನ ಆಂಜನೇಯನ ಮೊರೆ ಹೋಗ್ತಾರೆ ವಿನ ವಿಷ್ಣು ಆಗಲಿ ಮತ್ತೊಬ್ಬನು ಹೋಗಲ್ಲ. ಹೀಗಾಗಿ ಐನೂರು ಕೇಂದ್ರಗಳಿದಾವಲ್ಲ ಆಂಜನೇಯನ ದೇವಸ್ಥಾನ, ಐನೂರು ಗರಡಿ ಮನೆ ಬಂತು ಅಂದರೆ ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸೈನಿಕರು ಸಿಕ್ಕಿದ್ರು, ಸೇನಾಧಿಪತಿಗಳು ಸಿಕ್ಕಿದ್ರು, ಆರೋಗ್ಯವಂತ ದೃಢಕಾಯ ಯುವಕರು ಸಿಕ್ಕಿದ್ರು.
ದೇಹದಾರ್ಢ್ಯತೆ. ಅದ್ಭುತ ಸರ್. ಹ್ಮ್ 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 ಖಂಡಿತ
ಹೀಗಾಗಿ ವಿಜಯನಗರ ಸಾಮ್ರಾಜ್ಯ ಆ ಮಟ್ಟಕ್ಕೆ ಹೋಯ್ತು ಅಂತ ವಿಶ್ಲೇಷಣೆ ಮಾಡಬೇಕೇ ವಿನಃ ಇದು ಯಾವುದನ್ನು ಮಾಡಲ್ಲ, ಬೇರೆ ಇನ್ಯಾವುದೋ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಇದು ಯಾವಾಗ ನಿಮಗೆ ಗೊತ್ತಾಗುತ್ತೆ ಅಂದರೆ ಇತಿಹಾಸವನ್ನು ನೀವು ಹೃತ್ಪೂರ್ವಕವಾಗಿ ಆಳಕ್ಕೆ ಎಳೆದು ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ.
ಖಂಡಿತ.
ಸುಮ್ಮನೆ ಏನೋ ನಾನು ಒಂದಷ್ಟು ಹೇಳ್ತೀನಿ ಅಂದ್ಬಿಟ್ಟು ಹೇಳಿದ್ರೆ ಅದು ಬರಲ್ಲ.
ಹ್ಮ್
ಹೀಗಾಗಿ ಆ ದೃಷ್ಟಿಕೋನದಿಂದನೂ ನಾವು ವಿಶ್ಲೇಷಣೆ ಮಾಡಬೇಕು. ವಿಜಯನಗರ ಸಾಮ್ರಾಜ್ಯ ಎಲ್ಲಿವರೆಗೂ ಬಲಿಷ್ಠವಾಗಿತ್ತೋ ಅಲ್ಲಿವರೆಗೂ ಬೆಂಗಳೂರು ಅಥವಾ ಯಲಹಂಕ ಸಂಸ್ಥಾನ ಬಲಿಷ್ಠವಾಗಿತ್ತು.
ಹ್ಮ್
ಯಲಹಂಕ ಸಂಸ್ಥಾನ ಎಲ್ಲಿವರೆಗೂ ಬಲಿಷ್ಠವಾಗಿತ್ತೋ ಅಲ್ಲಿವರೆಗೂ ಈ ಜನ ನೆಮ್ಮದಿಯಾಗಿದ್ದರು. ಅದಾದ ನಂತರ ಬ್ರಿಟಿಷರ ನಂತರ ನಮಗೆ ಸ್ವತಂತ್ರ ಬರುತ್ತೆ.
ಹೌದು.
ಸ್ವತಂತ್ರ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಕೇಂದ್ರ ಸರ್ಕಾರ ಬಲಿಷ್ಠ ಆಗುತ್ತೆ.
ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾರೆ, ದೇಶದಲ್ಲಿ ಎರಡು ಕಾರ್ಯವನ್ನು ಕೈಗೆತ್ಕೊಳ್ಳುತ್ತೆ ಕೇಂದ್ರ ಸರ್ಕಾರ. ಅದು ಯಾವುದೇ ಪಕ್ಷ ಇರಲಿ, ನಾನು ಇಲ್ಲಿ ಪಕ್ಷದ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ.
ಹ್ಮ್ ಕೇಂದ್ರ ಸರ್ಕಾರ.
ಅವ್ರು ಏನು ಮಾಡ್ತಾರೆ, ಈ ದೇಶದಲ್ಲಿ ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಕಟ್ಟಿಸ್ತಾರೆ. ಇನ್ನೊಂದು ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ಶುರು ಮಾಡ್ತಾರೆ. ದೊಡ್ಡ ದೊಡ್ಡ ಅಣೆಕಟ್ಟೆ ನಮ್ಮಲ್ಲಿ ಕಟ್ಟೋದಕ್ಕೆ ಅವಕಾಶ ಇರಲ್ಲ. ಯಾಕೆಂದರೆ ಈಗಾಗಲೇ ಚಿತ್ರದುರ್ಗದಲ್ಲಿ ವಾಣಿವಿಲಾಸ ಸಾಗರ ಕಟ್ಬಿಟ್ಟಿದ್ರು, ಮೈಸೂರಿನಲ್ಲಿ ಕೆ ಆರ್ ಎಸ್ ಕಟ್ಬಿಟ್ಟಿದ್ರು, ಇಲ್ಲ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್
ಉತ್ತರ ಪಂಜಾಬ್ನಲ್ಲಿ, ಹರಿಯಾಣದಲ್ಲೆಲ್ಲ ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಕಟ್ತಾರೆ. ಇನ್ನು ದಕ್ಷಿಣಕ್ಕೆ ಏನು ಮಾಡಬೇಕು ಅಂದಾಗ ಫ್ಯಾಕ್ಟ್ರಿಗಳನ್ನ ಕೊಡೋಣ ಅಂದಾಗ I T I, B E L, B H E L, H M T ಈ ಥರ ಕೇಂದ್ರ ಸರ್ಕಾರದ ಕಾರ್ಖಾನೆಗಳು ಬೆಂಗಳೂರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣಕರ್ತರು ನಮ್ಮ ಮೈಸೂರನ್ನು ಆಳ್ವಿಕೆ ಮಾಡಿದಂಥ ಕೆಂಗಲ್ ಹನುಮಂತಯ್ಯರು ಇರ್ಬೋದು, ಎಸ್ ನಿಜಲಿಂಗಪ್ಪ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ ಇರ್ಬೋದು, ಕಡದಾಳ್ ಮಂಜಪ್ಪ ಇರ್ಬೋದು, ಎಸ್ ಆರ್ ಕಂಠಿ ಇರ್ಬೋದು, ಬಿ ಡಿ ಜತ್ತಿಯವರು ಇರ್ಬೋದು.
ಹ್ಮ್
ಇವ್ರಿಗೆಲ್ರಿಗೂ ಕ್ರೆಡಿಟ್. ಇವರೆಲ್ಲರ ಆಡಳಿತ ಕಾಲದಲ್ಲಿ ಒಂದಲ್ಲ ಒಂದು ಕೇಂದ್ರ ಸರ್ಕಾರದ ಕಾರ್ಖಾನೆಗಳು ಬಂದವು. ಕೊನೆಗೆ ಬಂದಂಥ ಕಾರ್ಖಾನೆ ಅಂದರೆ ವೀಲ್ ಆ್ಯಂಡ್ ಆಕ್ಸಿಲ್ ಸಾವಿರದ ಒಂಬೈನೂರ ಎಂಬತ್ಮೂರ ಎಂಬತ್ನಾಲ್ಕರಲ್ಲೂ ಬಂತು. ಅದು ಜಾಫರ್ ಶರೀಫು ಅದನ್ನು ತಂದರು ಅಂತ ಹೇಳ್ತಾರೆ. ಅಂದರೆ ಕೇಂದ್ರ ಸರ್ಕಾರದಿಂದ ಅತಿ ಹೆಚ್ಚಿನ ಕಾರ್ಖಾನೆಗಳು ದಕ್ಷಿಣ ಭಾರತಕ್ಕೆ ಬಂದಿರೋದು ಬೆಂಗಳೂರಿಗೆ.
ಅದ್ಭುತ.
ಹೀಗಾಗಿ ಬೆಂಗಳೂರಿಗೆ ಆ ಕಾರ್ಖಾನೆಗಳು ಬಂತು ಅಂತ ಆ ಕಾರ್ಖಾನೆಗಳಿಗೆ ಬೇಕಾದಂಥ ಉಪ ಉತ್ಪನ್ನಗಳು ಅಂತ ಹೇಳ್ತೀವಲ್ಲ, ಸಣ್ಣ ಸಣ್ಣ ಇದನ್ನು ಸಪ್ಲೈ ಮಾಡಬೇಕಲ್ಲ, ಅದಕ್ಕೋಸ್ಕರ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅಂತ ನಿಜಲಿಂಗಪ್ಪನವ್ರ ಕಾಲದಲ್ಲೋ ಅಥವಾ ಕೆಂಗಲ್ ಅವ್ರ ಕಾಲದಲ್ಲೋ ಗೊತ್ತಿಲ್ಲ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅಂತ ಬಂತು. ಅಂದ್ರೆ ಸಣ್ಣ ಕೈಗಾರಿಕೆಗಳು ಬಂದವು. ಸಣ್ಣ ಕೈಗಾರಿಕೆಗಳು ಬಂತು ಅಂದ್ರೆ ದುಡಿಯೋ ಕೈಗಳಿಗೆ ಕೆಲಸ ಸಿಕ್ತು. ಹೀಗಾಗಿ ಕರ್ನಾಟಕದಲ್ಲಿ ಸೋಂಬೇರಿಗಳು ಯಾರೂ ಇಲ್ಲ. ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಮಲಯಾಳಿಗಳು, ತಮಿಳ್ನವ್ರು ಸೇರ್ಕೊಂಡ್ಬಿಟ್ರು. ಅದಕ್ಕೆ ಸಣ್ಣ ಸಣ್ಣ ಉತ್ಪನ್ನ ಕೊಡುವಂಥ ಸಣ್ಣ ಸಣ್ಣ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕನ್ನಡಿಗರೆಲ್ಲ ಸೇರ್ಕೊಂಡ್ರು. ಹೀಗಾಗಿ ಎಲ್ಲರೂ ದುಡಿದು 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 ಈ ರಾಜ್ಯದ ಬೊಕ್ಕಸವನ್ನು ಅಭಿವೃದ್ಧಿ ಪಡಿಸಿದ್ರು. ಹೀಗಾಗಿ ನಮ್ಮ ಈ ಬೆಂಗಳೂರು ಅಥವಾ ಕರ್ನಾಟಕ ರಾಜ್ಯ ಶ್ರೀಮಂತ ಸಂಪದ್ಭರಿತ ರಾಜ್ಯ ಆಯಿತು. ಇದರ ಮೂಲ ಎಲ್ಲೋಗುತ್ತೆ? ಹೊಯ್ಸಳರ ವಾರದ ಸಂತೆಯಿಂದ ಪ್ರಾರಂಭ ಆಗಿ ಬೀಜವನ್ನು ಅವ್ರು ಬಿತ್ತಿದ್ರು. ಕೆಂಪೇಗೌಡರ ಕಾಲದಲ್ಲಿ ಅದಕ್ಕೊಂದು ದೊಡ್ಡ ಬೇಲಿ ಹಾಕಿದ್ರು. ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಇವತ್ತು ಇಡೀ ಉತ್ತರ ಭಾರತದ ಹಲವು ರಾಜ್ಯಗಳಿಗೆ ನಮ್ಮ ಜಿ ಎಸ್ ಟಿ ಹಣ ಹೋಗ್ತಿದೆ ಅಂದರೆ ಉತ್ತರ ಭಾರತದವ್ರಿಗೆ ಇವತ್ತಿಗೂ ನಾವು ಅನ್ನದಾನ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಜಿ ಎಸ್ ಟಿ ದುಡ್ಡು ಅಲ್ಲಿ ಹೋಗ್ತಿದೆ ಅಂದ್ರೆ ಅರ್ಥ ಅವ್ರು ನೆಮ್ಮದಿಯಾಗಿದ್ದಾರೆ ಅಂತ. ಹೀಗಾಗಿ ನಮ್ಮ ದುಡ್ಡಿಂದ ಉತ್ತರ ಭಾರತೀಯರು ನೆಮ್ಮದಿಯಾಗಿದ್ದಾರೆ ಅಂದ್ರೆ ಅರ್ಥ ಇಲ್ಲಿ ನಡೆದಂತ ಈ ಎಲ್ಲ ಮಹನೀಯರು ಅಂದ್ರೆ ತಲಕಾಡಿನ ಗಂಗರು, ಸ್ವಲ್ಪ ಮಟ್ಟಿಗೆ ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರಿನ ಅರಸರು, ಬ್ರಿಟಿಷ್ ಕಮಿಷನರ್ಗಳು, ಹೈದರಾಲಿ ಟಿಪ್ಪು ಸುಲ್ತಾನು, ಇವರೆಲ್ಲರ ಕಾಣಿಕೆಯನ್ನು ನಾವು ಒಟ್ಟಾರೆ ಪರಿಗಣಿಸಿದ್ರೆ ಇದು ಬೆಳೆಯೋದ್ರಲ್ಲಿ ಇವರೆಲ್ಲರ ಕಾಣಿಕೆ ಅಪಾರವಾಗಿದೆ.
ಖಂಡಿತ
ಈ ಎಲ್ಲ ಮಹನೀಯರ ಇತಿಹಾಸವನ್ನ ನಾವು ನಮ್ಮ ಯುವ ಜನಾಂಗಕ್ಕೆ ಹೇಳ್ತಾ ಹೋಗ್ಬೇಕು.
ಬೆಳವಣಿಗೆ ಅಂದಾಗ ನನಗೆ ಈ ಪ್ರಶ್ನೆ, ವಿಮಾನ ನಿಲ್ದಾಣಗಳ ನಿರ್ಮಾಣದ ನಂತರ ಹೆಂಗೆ ಅಂತ.
ಹಾ, ಈಗ ಇದು ಸಾವಿರದ ಒಂಬೈನೂರ ತೊಂಬತ್ತರವರೆಗೆ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಈ ಕೈಗಾರಿಕಾ ಬೆಳವಣಿಗೆಗಳಾಯ್ತು, ಆರ್ಥಿಕ ಚಟುವಟಿಕೆ ಇಲ್ಲಿ ನಡೀತು. ಅದಾದ್ಮೇಲೆ ಏನಾಯ್ತು, ತೊಂಬತ್ತರಲ್ಲಿ ಇಡೀ ಪ್ರಪಂಚದಲ್ಲಿ ಲಿಬರಲೈಸೇಷನ್ ಅಂತ ನಾವು ಕರಿತೀವಿ, ಉದಾಹರಣೆ ಉದಾರೀಕರಣ, ಆರ್ಥಿಕ ಉದಾರೀಕರಣ ಏನೇನೋ ಅದನ್ನ ಕರೀತಾರೆ. ಅದು ಬಂದ ಮೇಲೆ ವಿದೇಶಿಯರು ನಮ್ಮ ಭಾರತದಲ್ಲಿ ಬಂಡವಾಳ ಹೂಡೋದಕ್ಕೆ ತುಂಬಾ ಜನ ಬಂದರು. ಅವ್ರಿಗೇನು ಅಂದ್ರೆ ವಿದೇಶಿಯರು ಎರಡು ರಾಜ್ಯಗಳಿಗೆ ಹೋಗ್ಲಿಲ್ಲ. ಯಾವುದು ಎರಡು ರಾಜ್ಯಗಳು ಭಾರತದಲ್ಲಿ? ವೆಸ್ಟ್ ಬೆಂಗಾಲು ಮತ್ತು ಕೇರಳ. ಯಾತಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಈ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ ಜಾಸ್ತಿ, ಕಮ್ಯುನಿಸ್ಟರ ವಶದಲ್ಲಿ ಅದಿತ್ತು ಅಂತೇಳಿ ಅಲ್ಲಿ ಅಲ್ಲಿನ ಕಾರ್ಮಿಕರು ನಾವು ಹೇಳ್ದಂಗೆ ಕೇಳಲ್ಲ ಅಂತ ಎರಡು ರಾಜ್ಯಕ್ಕೆ ಹೋಗ್ಲಿಲ್ಲ. ಮಿಕ್ಕ ರಾಜ್ಯ ಯಾವುದು ಅಂದಾಗ ಅವರಿಗೆ ಪ್ರಶಸ್ತವಾಗಿ ಕಂಡಿದ್ದು ಬೆಂಗಳೂರು, ಕರ್ನಾಟಕ ರಾಜ್ಯ. ಇಲ್ಲಿ ಹೆಚ್ಚಿನ ಬಂಡವಾಳ ಹೂಡೋದಕ್ಕೆ ಬಂದರು. ಅವ್ರು ಬಂದಾಗ ಹೇಗೆ ಬರ್ತಾರೆ? ಅವ್ರೇನು ಎತ್ತಿನ ಗಾಡಿಯಲ್ಲಿ ಬರ್ತಾರಾ? ಇಲ್ಲ, ಅವರು ವಿಮಾನದಲ್ಲೇ ಬರೋದು. ಹೀಗಾಗಿ ಆಗ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಇಲ್ಲಿದ್ದಂಥ ರಾಜಕಾರಣಿಗಳಿಗೆ ಬೆಂಗಳೂರು ಬೆಳೆಯುತ್ತೆ ಅನ್ನೋದು ಗೊತ್ತಾಯ್ತು. ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅಂತ. ಅದಕ್ಕೆ ಮೊದಲು ಎಚ್ ಎಲ್ ನಲ್ಲಿ ಒಂದು ಸಣ್ಣದೊಂದು ಏರ್ಪೋರ್ಟ್ ಇತ್ತು. ಮಾಡಬೇಕು ಅಂದಾಗ ಆಗಿಂದ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಕೊನೆಗೆ ಬಹುಶಃ ಅದು ದೇವೇಗೌಡರ ಕಾಲನೂ ಇರ್ಬೋದು, ಜೆ ಎಚ್ ಪಟೇಲ್ರ ಕಾಲನೂ ಇರ್ಬೋದು, ದೇವನಹಳ್ಳಿಯಲ್ಲಿ ಅದನ್ನು ಮಾಡಬೇಕು ಅಂತಾನೆ ಏನೋ ತೀರ್ಮಾನ. ಅಥವಾ ಕೆಲವರು ಇಲ್ಲಿ ಇದ್ರ ಹತ್ರ ಅಲ್ಲ ಜಕ್ಕೂರಲ್ಲ, ನಮ್ಮ ಬಿಡದಿ ಹತ್ರ ಮಾಡ್ಬೇಕಂತ ಏನೇನೋ ರಾಜಕೀಯ ಕಾರಣಗಳಿದ್ವು.
ಕುರು. ಹಾ. ಹ್ಮ್ ಹ್ಮ್ ಹ್ಮ್
ಕೊನೆಗೆ ಎಸ್ ಎಂ ಕೃಷ್ಣ ಕಾಲದಲ್ಲಿ ದೇವನಹಳ್ಳಿ ಏರ್ಪೋರ್ಟು ಅಲ್ಲಿ ನಿರ್ಧಾರ ಆಯಿತು.
ಹ್ಮ್
ಎಸ್ ಎಂ ಕೃಷ್ಣ ಕಾಲದಲ್ಲಿ ಅದನ್ನು ಉದ್ಘಾಟನೆಯೂ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿಂದ ವಿದೇಶಿಯರು ಬರೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆಗ ಈ ಟಿ ವಿ ಚಾನಲ್ಲು ಮತ್ತೊಂದು ಮಗದೊಂದು, ಇದೊಂಥರ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಎಸ್ ಎಂ ಕೃಷ್ಣ ಇದನ್ನು ಕರೆದಿದ್ದಾರೆ.
ಹೌದು ಹೌದೌದು.
ಯಾವುದನ್ನು? ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ. ಯಾಕೆಂದರೆ ಇಲ್ಲಿ ಬಂದ್ಬಿಟ್ರೆ ಇಡೀ ದಕ್ಷಿಣ ಭಾರತಕ್ಕೆ ಚೆದರೋದು ಸುಲಭ.
ಹ್ಮ್
ಇದಾದ ಮೇಲೆ ಏರ್ಪೋರ್ಟ್ ಬಂದಮೇಲೆ ಇದು ರಿಯಲ್ ಎಸ್ಟೇಟ್ ಬೂಮ್ ಜಾಸ್ತಿ ಆಯಿತು.
ಹ್ಮ್
ವಿದೇಶದವರು ಬಂದರು, ಉತ್ತರ ಭಾರತೀಯರು ಬಂದರು, ಸಾಫ್ಟ್ವೇರ್ ಕಂಪ್ನಿಗಳು ಬಂದವು. ಹೀಗಾಗಿ ಆರ್ಥಿಕ ಚಟುವಟಿಕೆ ಇನ್ನಷ್ಟು ಅಭಿವೃದ್ಧಿ ಬಂತು.
ಹ್ಮ್
ಹೀಗಾಗಿ ತೊಂಬತ್ತನೇ ಇಸ್ವಿಯಿಂದ ಬಹುಶಃ ಏರ್ಪೋರ್ಟ್ ಬರೋವರೆಗೂ ಅದೊಂದು ಕಾಲಘಟ್ಟ.
ಹ್ಮ್ ಹ್ಮ್ ಹಾ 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 ಹಾ
ಏರ್ಪೋರ್ಟ್ ಬಂದ ಮೇಲೆ ಈ ವಿದೇಶಿಯರು ಮತ್ತು ಉತ್ತರ ಭಾರತೀಯರೆಲ್ಲ ಬಂದ ಮೇಲೆ ಏನಾಯಿತು, ಸಾಮಾಜಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ತಳ ಸೇರಕ್ಕೆ ಶುರುವಾಯಿತು.
ಹ್ಮ್ ಹಾ ಹಾ
ಯಾಕೆಂದರೆ ಈ ಬೇರೆ ಬೇರೆ ಸಂಸ್ಕೃತಿಯವರು ಇಲ್ಲಿ ಬರಕ್ಕೆ ಮಾತ್ರ. ಅಲ್ಲಿ ಒಂದು ತಪ್ಪನ್ನು ನಮ್ಮ ಕನ್ನಡದ ಸಾಹಿತಿ ಒಬ್ಬರು ಮಾಡಿದ್ರು.
ಹೌದು.
ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಸರಿ ಅಂತಲೂ ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಯಾರು? ಗಿರೀಶ್ ಕಾರ್ನಾಡ್ ಅವರು. ಅವರೊಂದು ಹೇಳಿಕೆ ಕೊಟ್ಟರು, ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮು ಕೂಡ ಬಾರ್ ತೆರೀಬೇಕು ಅಂತ. ಅವರ ದೃಷ್ಟಿಕೋನದಲ್ಲಿ ಏನಿತ್ತು, ಈ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾರಲ್ಲ, ಎಲ್ಲರೂ ಇರ್ತಾರೆ, ಕುಡಿಯೋರು ಇರ್ತಾರೆ, ಕುಡಿದೇ ಇರೋರು ಇರ್ತಾರೆ, ಅವ್ರಿಗೂ ರೆಸ್ಟ್ ಬೇಕು, ಅವ್ರಿಗೂ ಮನೋರಂಜನೆ ಬೇಕು, ಬಾರ್ ತೆರೀರಿ ಅಂತಲ್ಲ, ಇಪ್ಪತ್ನಾಲ್ಕು ಗಂಟೆ ಟೈಮು ಕೆಲವು ಮನೋರಂಜನಾ ಕೇಂದ್ರಗಳು ತೆರೀಬೇಕು ಅಂತ ಒಂದು ಹೇಳಿಕೆ ಕೊಟ್ಟರು.
ಹ್ಮ್
ಅವ್ರು ಸ್ವಲ್ಪ ಈ ವಿದೇಶದ ಜೊತೆ ಜಾಸ್ತಿ ಸಂಪರ್ಕ ಇಟ್ಕೊಂಡಿರೋದ್ರಿಂದ ಅದು ಸರಿ ಅನ್ನಿಸ್ತು.
ಹ್ಮ್
ಅದನ್ನು ನಾವುಗಳೆಲ್ಲ ಅದನ್ನು ಯಾಕೆ ವಿರೋಧಿಸ್ತೀವಿ ಅಂದರೆ, ನಡಿಬಾರದ ಚಟುವಟಿಕೆಗಳು ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಾವಿನ್ನೂ ತೆರ್ಕೊಂಡಿರಲಿಲ್ಲ, ಈ ಮಟ್ಟದ ಮುಕ್ತ ಸಮಾಜ ನಮ್ಮಲ್ಲಿ ಇಲ್ಲ. ಈಗ ನೋಡಿ, ಮೊನ್ನೆ ಯಾರೋ ಒಬ್ರು ಮೆಟ್ರೋದಲ್ಲೇ ಒಂದು ಹೆಣ್ಣು ಗಂಡು ಒಂದು ಲೈಂಗಿಕ ಕ್ರಿಯೆಯಲ್ಲಿ ಸಾರ್ವ, ಅದು ಇನ್ನೂ ನಾವು ಒಪ್ಪೋ ಮನಸ್ಥಿತಿಯಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಇಲ್ಲ.
ಹೌದು ಹೌದು ಹ್ಮ್
ವಿದೇಶದಲ್ಲಿದೆ ಅಂದ್ಬಿಟ್ಟು ಇಲ್ಲೂ ತರಕ್ಕಾಗಲ್ಲ.
ಹ್ಮ್
ವಿದೇಶದಲ್ಲಿ ಬೆಳಗ್ಗೆ ಲವ್, ಮಧ್ಯಾಹ್ನ ಮದುವೆ, ಸಂಜೆ ಡೈವರ್ಸು, ಅದನ್ನು ನಾವಿಲ್ಲಿ ಒಪ್ಪೋ ಮನಸ್ಥಿತಿ ಇಲ್ಲ.
ಹೌದು
ಸೊ ಹೀಗಾಗಿ ಅವರ ಆ ಹೇಳಿಕೆ ಕೊಟ್ಟಾಗಲೂ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯಿತು.
ಹೌದೌದು. ಹ್ಮ್
ಆಮೇಲೆ ಬಾರ್ಗಳು ತೆರಿಬೇಕಾ ಬೇಡವಾ, ಟೈಮ್ ಎಕ್ಸ್ಟೆಂಡ್ ಮಾಡಬೇಕಾ, ಸೆಕೆಂಡ್ ಶೋ ಸಿನಿಮಾ ಬೇಕಾ, ಮುಕ್ತ ವಾತಾವರಣ.
ಹ್ಮ್
ಮುಕ್ತ ವಾತಾವರಣ ಅಂದ್ರೆ ಏನು?
ಹ್ಮ್
ಕುಡಿದ್ಬಿಟ್ಟು ಕೆಲವು ವಿದೇಶಿ ಹೆಣ್ಣು ಮಕ್ಳುಗಳು ರಂಪ ಮಾಡೋದು ನಾವು ನೋಡಿದ್ದೀವಿ. ಬಹುಶಃ ಗಂಡಸರು ಯಾರೂ ಮಾಡಿಲ್ಲ, ಈ ಹೆಣ್ಣು ಮಕ್ಳು ಮಾಡೋದು ನಾನು ನೋಡಿರೋದು ಹೇಳಿದ್ದೀನಿ.
ಹ್ಮ್ ಹ್ಮ್
ಹೆಣ್ಮಕ್ಳೇ ಮಾಡ್ತಾರೆ ಅಂತಲೂ ಕೇಳಬೇಡಿ, ಎಲ್ಲರೂ ಮಾಡ್ತಾರೆ.
ಹ್ಮ್
ಅದನ್ನು ನನ್ನ ದಾಖಲಾಗಿರೋದನ್ನು ನಾನು ಹೇಳ್ತಾ ಇದ್ದೀನಿ.
ಹೌದು.
ಅವರೆಲ್ಲ ಬರೋದು, ಆಮೇಲೆ ಈ ಡ್ರಗ್ಸ್ ಎಲ್ಲ ತರೋದು, ಕೆಲವು ವಿದೇಶಗಳು ನನ್ನ ಹೆಸರು ಹೇಳೋಕೆ ಹೋಗಲ್ಲ, ಅವ್ರಿಗೆ ಅದೇ ವೃತ್ತಿ, ಅದರಿಂದನೇ ಅವರ ಪರ್ ಕ್ಯಾಪಿಟಾ ಇನ್ಕಮು ಅವೆಲ್ಲ.
ಹ್ಮ್ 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 ಹ್ಮ್
ಹೀಗಾಗಿ ಸ್ವಲ್ಪ ಸಾಂಸ್ಕೃತಿಕವಾಗಿ ಅಧೋಗತಿಗಿಳಿತು. ಜೊತೆಗೆ ಬೆಲೆಗಳು ಜಾಸ್ತಿ ಆಗ್ಬಿಡ್ತು.
ಹೌದು.
ಈಗ ನಾವೆಲ್ಲ ಮಲ್ಲೇಶ್ವರದಲ್ಲಿದ್ದವರು ಒಂದು ಕೆ ಜಿ ಮಾವಿನ ಹಣ್ಣಿಗೆ ಆರ್ನೂ ಆರು ರೂಪಾಯಿ ಕೊಡ್ತಿದ್ದವರು ಇವತ್ತು ಆರುನೂರು ರೂಪಾಯಿ ಕೊಡೋ ಮಟ್ಟಕ್ಕೆ ಹೋಗಿದೆ ಅಂದರೆ, ಈ ಕೆಲವ್ರಿಗೆ ಇದ್ದಕ್ಕಿದ್ದಾಗೆ ಸಂಬಳ ಜಾಸ್ತಿ ಆಗ್ಬಿಡ್ತು.
ಹ್ಮ್ ಹ್ಮ್ ಹೌದು.
ಅದನ್ನು ನೇರವಾಗಿ ಹೇಳ್ಬೇಕಂದ್ರೆ ಸಾಫ್ಟ್ವೇರ್ ಅವರು ಅದನ್ನು ಉಳಿತಾಯ ಮಾಡಲಿಲ್ಲ, ಖರ್ಚು ಮಾಡೋಕ್ಕೆ ಹೋಗ್ಬಿಟ್ರು.
ಹ್ಮ್ ಹ್ಮ್
ಈ ಮಾಲ್ಗಳು, ಈ ಸಂಸ್ಕೃತಿ ಎಲ್ಲ ಅದನ್ನು ನೋಡ್ಬಿಟ್ಟು ಈ ತರಕಾರಿ ಮಾರೋರು ಅವರು ಜಾಸ್ತಿ ಕೊಡ್ತಾರೆ, ನೀವು ಕೊಡಿ ಅಂತ ನಮಗೆ ಕೇಳೋಕೆ ಶುರು ಮಾಡಿದ್ರು. ಐದು ರೂಪಾಯಿ ಅವರೆಕಾಯಿ ತೊಗೊಳ್ತಿದ್ದವ್ರು ಇವತ್ತು ಐವತ್ತು ರೂಪಾಯಿ ಕೊಡ್ಬೇಕಂದ್ರೆ ನಮ್ಗೆ ಹೊಟ್ಟೆ ಉರಿ ಅಲ್ವಾ? ಆಮೇಲೆ ನಮ್ಗೆ ಆ ರೀತಿ ಆದಾಯ ಬರಲ್ಲ ಮಧ್ಯಮ ವರ್ಗದವ್ರಿಗೆ ಅದು.
ಹೌದು ಹೌದು ಹೌದು.
ಆಮೇಲೆ ದೇವಸ್ಥಾನಗಳಲ್ಲಿ ನೀವು ಅಬ್ಸರ್ವ್ ಮಾಡಿ, ಎಂಬ ಎರಡು ಸಾವಿರ ಇಸ್ವಿಗಿಂತ ಮೊದಲು ನಮ್ಮ ಬೆಂಗಳೂರಿನ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ಭಕ್ತಿ ಬರೋದು.
ಹ್ಮ್ ಹ್ಮ್
ಈಗ ದೇವಸ್ಥಾನಗಳಲ್ಲಿ ಭಕ್ತಿ ಬರೋಲ್ಲ. ಎಲ್ಲ ಯಾರೇ ಬರೇ ಸಂಸ್ಕೃತಿಗೆ ಅಳವಡಿಸಿರುವಂಥ ನಮ್ಮ ಭಾರತೀಯ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ನಮ್ಮವರೇನೇನೆ ವಿಚಿತ್ರವಾಗಿ ವರ್ತಿಸ್ತವೆ.
ಹ್ಮ್ ಹ್ಮ್
ಅವುಗಳ ವರ್ತನೆ ನೋಡ್ಬಿಟ್ರೆ, ಅವ್ರ ವೇಷಭೂಷಣ ನೋಡಿದ್ರೆ, ಅಂದರೆ ಒಂದು ಡ್ರೆಸ್ ಕೋಡ್ ಅಂದರೆ ಇನ್ನೊಂದು ಸನಾತನ ಡ್ರೆಸ್ ಕೋಡ್ ಅಂತ ಅಲ್ಲ, ಗಂಭೀರವಾದಂಥ ಡ್ರೆಸ್ ಕೋಡ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಮ ಅಲ್ಲಿ ಚಡ್ಡಿ ಹಾಕೊಂಬರೋದು ಅವೆಲ್ಲ ಇನ್ನೂ ನಾವು ಮನಸ್ಥಿತಿ ಇಲ್ಲ. ಎಸ್, ಚಡ್ಡಿ ಹಾಕೊಳ್ಳೋದು ತಪ್ಪಲ್ಲ, ಯಾರೇನು ಮಾಡ್ತಾರೋ ಅದು ಎಲ್ರಿಗೂ ಮಾಡಕ್ತಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಯಾವ ಜಾಗದಲ್ಲಿ ಹೇಗಿರಬೇಕು, ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕು, ಬಾತ್ರೂಮಲ್ಲಿ ಸ್ನಾನ ಮಾಡಬೇಕು, ಟಾಯ್ಲೆಟಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕು.
ಹೌದು. ಹ್ಮ್ ಹ್ಮ್ <laughs> ಹೌದೌದು.
ಉಲ್ಟಾ ಪಲ್ಟಾ ಮಾಡಿದ್ರೆ ಏನಾಗುತ್ತೋ ಅದೊಂದು ಕೆಲವೊಂದು ವಿಚಾರದಲ್ಲಿ ನಾವಿನ್ನೂ ಕಾಂಪ್ರಮೈಸ್ ಆಗೋಕ್ಕಾಗಿಲ್ಲ, ಅದೊಂದು.
ಹೌದು.
ಮತ್ತು ಈ ಏನೇನೋ ಆಹಾರ ಪದ್ಧತಿಗಳು ಇವೆಲ್ಲ ಬಂತು, ಬೆಂಗಳೂರಿನ ಮೂಲ ಬೆಂಗಳೂರಿನ ವಾತಾವರಣ ಹಾಳಾಗ್ತಿದೆ.
ಹ್ಮ್ ನನಗೆ ಇವತ್ತಿನ ಪ್ರಮುಖ ರಾಜಕೀಯ ನಾಯಕರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಿದ್ರು. ನೀವು ಇಷ್ಟೋ ತನಕ ಹೇಳಿದ ಹಲವಾರು ವಿಚಾರಗಳಲ್ಲಿ ಬ್ರ್ಯಾಂಡ್ ಬೆಂಗಳೂರು ಯಾವತ್ತೂ ಆಗೋಗಿದೆಯೇನೋ ಅಂತ.
ಬ್ರ್ಯಾಂಡ್ ಬೆಂಗಳೂರು ಕೆಂಪೇಗೌಡರ ಕಾಲದಲ್ಲಿ ನವದುರ್ಗಗಳು, ಬೆಂಗಳೂರು ಸುತ್ತಲೂ ನವದುರ್ಗಗಳಿದಾವೆ.
ಹ್ಮ್ ಹ್ಮ್
ಅದೇ ಯಲಹಂಕ ಸಂಸ್ಥಾನವೇ ಬ್ರ್ಯಾಂಡ್ ಬೆಂಗಳೂರು.
ಹ್ಮ್
ಅದರ ರಾಜಧಾನಿ ಬೆಂಗಳೂರು ಅಷ್ಟೇನೆ.
ಹ್ಮ್
ಹೇಗೆ ಭಾರತ ದೇಶಕ್ಕೆ ಡೆಲ್ಲಿ ರಾಜಧಾನಿನೋ ಹಾಗೆ ಯಲಹಂಕ ಸಂಸ್ಥಾನಕ್ಕೆ ಬೆಂಗಳೂರು ರಾಜಧಾನಿ, ಯಲಹಂಕ ಸಂಸ್ಥಾನವೇ ಬ್ರ್ಯಾಂಡ್ ಬೆಂಗಳೂರು.
ಹ್ಮ್ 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 ಹ್ಮ್
ಬೆಂಪೂರ್ ಪನ್ನೆರಡು ಅಂತ ನಾವು ಕರಿತೀವಲ್ಲ, ಈ ಬೆಂಗಳೂರು ಅನ್ನೋ ಹೆಸರು ಮೂಲನೂ ಬೆಂಪೂರ್ ಅನ್ನೋದ್ರಿಂದಾನೇ ಬರುತ್ತೆ, ಬೇಗೂರು ಅನ್ನೋದ್ರಿಂದಾನೇ ಬರುತ್ತೆ.
ಹೌದು. ಹ್ಮ್ ಹ್ಮ್
ಹೀಗಾಗಿ ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಶಿವಗಂಗೆ, ನಂದಿ ಬೆಟ್ಟ, ಅಲ್ಲಿಂದ ಕುಣಿಗಲ್ಲು, ಸಾವಂದುರ್ಗ, ಮಾಗಡಿ, ಹಾಗೆ ರಾಮನಗರ, ಆನೆಕಲ್ಲು, ಹೊಸಕೋಟೆ, ಇದಿಷ್ಟು ಇದೆಯಲ್ಲ, ಇದಿಷ್ಟರ ಒಡೆಯ ಯಾರಾಗಿದ್ದ?
ಹ್ಮ್ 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 ಹೌದು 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 ಹೌದು.
ನಾಡಪ್ರಭು ಕೆಂಪೇಗೌಡರ ಅರಸರಾಗಿದ್ರು.
ಹ್ಮ್ ಹ್ಮ್
ಅದು ನಿಜವಾದ ಬ್ರ್ಯಾಂಡ್ ಬೆಂಗಳೂರು. ಆಮೇಲೆ ಇದೇ ಬೆಂಗಳೂರಿನ ನಾಗರಿಕತೆ ಇವತ್ತಿಗೂ ನೀವು ಕಾಣ್ತಿದ್ದೀರಾ.
ಹ್ಮ್ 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 ಹ್ಮ್
ಸೊ ಈಗ ಅದಷ್ಟು ಬ್ರ್ಯಾಂಡ್ ಬೆಂಗಳೂರು, ಅದಕ್ಕೆ ಬೆಂಗಳೂರು ಅಂತ ಹೆಸರಿಟ್ರಾಗುತ್ತೆ.
ಹಾ ಆ
ಸೊ ಇವರು ರಾಜಕಾರಣಿಗಳು ಇದನ್ನೆಲ್ಲ ಅಧ್ಯಯನ ಮಾಡಿಲ್ಲ. ಇಲ್ಲಿ ತಮಾಷೆ ಏನಾಗಿದೆ ಅಂದ್ರೆ, ಈ ರಾಜಕಾರಣಿಗಳಿಗೆ ಕೆಲವು I A S ಅಧಿಕಾರಿಗಳು ಮಿಸ್ಗೈಡ್ ಮಾಡ್ತಾರೆ.
ಹಾ ಮಿಸ್ಲೀಡ್ ಮಾಡ್ತಾರೆ.
ಆಮೇಲೆ ಇನ್ನೂ ಕೆಲವರು ಇದ್ದಾರೆ ಬೃಹಸ್ಪತಿಗಳು, ಕೆಲವರು ಇಲ್ಲಿಂದ ವಿದೇಶಕ್ಕೆ ಹೋಗಿರ್ತಾರೆ.
ಹ್ಮ್ ಹ್ಮ್ ಅಧ್ಯಯನ.
ಇವೇನ ಅಲ್ಲಿ ಹೋಗ್ಬಿಟ್ಟೇನು ಯಾರೋ ಟ್ರಂಪ್ ಗಿಂಪು ಅವ್ರಿಗೆಲ್ಲ ಅಡ್ವೈಸರ್ ಏನಾಗಿರಲ್ಲ ಇವು.
ಹಾ
ಇವು ಅಲ್ಲೋಗಿ ಚಡ್ಡಿ ಹಾಕೊಂಡು ಅಲ್ಲೆಲ್ಲೆಲ್ಲೋ ಅಲ್ಲೂ ಕೆಲಸನೇ, ಇಲ್ಲೂ ಕೂಲಿ ಅಲ್ಲೂ ಕೂಲಿ.
ಹ್ಮ್ ಹ್ಮ್
ಅಲ್ಲಿ ನೋಡ್ ಬಂದ್ಬಿಟ್ಟು ಮಾತೆತ್ತಿದ್ರೆ ಅಮೇರಿಕಾದಲ್ಲಿ ಆಗಿದೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಹೀಗಿದೆ, ಲಂಡನಲ್ಲಿ ಹೀಗಿದೆ, ಇವ್ರ ಪಿಂಡ ಮುಂಡ ಮೋಚ, ಅಲ್ಲಿರೋ ಜನಗಳ ಬ್ಯಾಕ್ಗ್ರೌಂಡ್ ಏನು, ನಮ್ಮ ಬ್ಯಾಕ್ಗ್ರೌಂಡ್ ಏನು, ಆಮೇಲೆ ಅದೇನೋ ಸಿಗ್ನಲ್ಲು, ಇವರು ಏನು ಶಿಸ್ತು, ನಮ್ಮಲ್ಲಿ ಆ ಶಿಸ್ತು ಎಲ್ಲಿರ್ಬೇಕು ಅಲ್ಲಿದೆ.
ಹ್ಮ್ ಹ್ಮ್
ಇವನ್ನ ದಯವಿಟ್ಟು ಈ ವಿದೇಶಕ್ಕೆ ಹೋಗಿ ಬಂದಿರ್ತಾರಲ್ಲ, ದಯವಿಟ್ಟು ಅದನ್ನ ನಿಮ್ಮ ಮಕ್ಕಳಿಗೆ ಹೇಳಿ, ಮಂತ್ರಿಗಳಿಗೆ ಹೇಳ್ಬಿಡಿ.
ಹ್ಮ್ ಹ್ಮ್
ಈ ಮಂತ್ರಿಗಳು ಅಷ್ಟೇ, ವಿದೇಶದಿಂದ ಬಂದ್ರು ಅಂದ್ರೆ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಅವರ ಅಡ್ವೈಸ್ ತಗೊಂತಾರೆ.
ಹ್ಮ್ ಹ್ಮ್
ಟ್ರಾಫಿಕ್ ನೀವು ನೋಡಿ ಎಷ್ಟು ಲೂಟಿ ಆಗ್ತಿದೆ, ಎಲ್ಲ ಈ ವಿದೇಶದ ಟ್ರಾಫಿಕ್ ರೂಲ್ಸನ್ನ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಕೆಲವರೆಲ್ಲ ಹೇಳಿ ಹೇಳಿ ಮೂರ್ ಮೂರು ದಿನಕ್ಕೂ ಒಡೆಯೋದು, ಬದಲಾವಣೆ ಮಾಡೋದು, ಹೋದ್ ಅದನ್ನು ಲೆಕ್ಕನೇ ಇಲ್ಲ.
ಸಂಸ್ ಖಂಡಿತ.
ಕೋಟಿ ಕೋಟಿ ಹಣ ವೇಸ್ಟ್ ಆಗ್ತಿದೆ. ಇಷ್ಟಾದ್ರೂ ಟ್ರಾಫಿಕ್ ಜಾಮ್ ನಿಂತಿಲ್ಲ.
ಹೌದು
ಹೆಬ್ಬಾಳ ಫ್ಲೈಓವರ್ ಬಾಟಲ್ ನೆಕ್ಕನ್ನ ಪರಿಹಾರ ಮಾಡೋದಕ್ಕೆ ಯಾವ ಟ್ರಾಫಿಕ್ ಎಕ್ಸ್ಪರ್ಟ್ಗೂ ಯಾವ ವಿದೇಶದ ನಾಲೆಡ್ಜ್ ಇರೋನ್ಗೂ ಸಾಧ್ಯ ಆಗಿಲ್ಲ.
ಹೌದು.
ಕಾವೇರಿ ಜಂಕ್ಷನ್ನು ಮಾಡೋಕ್ಕಾಗಿಲ್ಲ.
ಹ್ಮ್
ಈ ನೀವೆಲ್ಲ ಹೋದ್ರು ಅಂದ್ರೆ ಇವ್ರುಗಳ ನಾಲೆಡ್ಜ್ ಇದೆಯಲ್ಲ ಸೀಮಿತ, ಪ್ರೈಮರಿ ಮಕ್ಕಳ ನಾಲೆಡ್ಜ್ ಇದು.
ಇವೇನೋ ಹೋಗಿರ್ತವೆ ಅಲ್ಲಿ, ಯಾರೋ ಕರೆದಿರ್ತಾವೆ, ಒಂದು ನಾಲ್ಕು ದಿನ ಫಾರಿನ್ಗೆ ಹೋಗಿರ್ತವೆ, ಏನೋ ಒಂದು ಓದ್ಕೊಂಬರ್ತೇವೆ, ಅಲ್ಲಿ ಪಾಠ ಮಾಡಿರ್ತೇವೆ, ಬಂದ್ಬಿಟ್ಟು ಇವರು ಎಲ್ಲ ನವರಂಧ್ರಗಳನ್ನ ಮುಚ್ಕೊಂಡು ಇವ್ರ ಮನೆ ನೋಡ್ಕೊಂಡ್ರಾಗುತ್ತೆ. ಆ ಮಿನಿಸ್ಟರ್ಗಳಿಗೆ ಅಡ್ವೈಸ್ ಮಾಡೋದು.
ಹ್ಮ್
ಅವಕ್ಕೂ ಅಷ್ಟೇ ಸ್ಥಳೀಯರನ್ನ ಕೇಳಬೇಕು.
ಹೌದು.
ಒಬ್ಬ ಆಟೋ ಡ್ರೈವರ್ಗೆ ಇರುವಷ್ಟು ಟ್ರಾಫಿಕ್ ಸೆನ್ಸು ಇನ್ಯಾವ ಆಫೀಸರ್ಗೂ ಇಲ್ಲ.
ಹ್ಮ್
ಒಬ್ಬ ಡೆಲಿವರಿ ಬಾಯ್ ಇರ್ತಾನಲ್ಲ, ಪಿಜ್ಜಾ ಗಿಜ್ಜಾ ಎಲ್ಲ ಕೊಡ್ತಾನೆ, ಅವ್ನಿಗಿರೋಷ್ಟು ಟ್ರಾಫಿಕ್ ಸೆನ್ಸು ಎಲ್ಲಿ ಯಾವಾಗ ಏನು ಮಾಡಬೇಕು ಯಾವ ಎಕ್ಸ್ಪರ್ಟ್ಗೂ ಇರಲ್ಲ.
ಹ್ಮ್
ಇವ್ರುಗಳು ಮಂತ್ರಿಗಳನ್ನ ಹಾಳು ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಮಂತ್ರಿಗಳು ಅಷ್ಟೇ, ಮಾತೆತ್ತರ ವಿದೇಶಕ್ಕೆ ಹೋಗಿ ಬಂದೆ, ವಿದೇಶಕ್ಕೆ ಹೋದ್ಮೇಲೆ ನೀವು ಅಲ್ಲೋಗಿ ಮಂತ್ರಿ ಆಗ್ರಪ್ಪ, ಯಾಕೆ ಇಲ್ಲಿ ಸಾಯ್ತೀರಾ?
ಹ್ಮ್ <laughs> ಇಲ್ಲಿ ಯಾಕೆ ಅಧ್ವಾನ ಆಗುತ್ತೆ?
ನೀವು ಅಲ್ಲೋಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ, ಯಾರೋ ಒಬ್ರು ನಮ್ಮವ್ರು ಆದ್ರಲ್ಲ, ನೀವು ಅಲ್ಲೋಗ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಆಗಿ, ಅಲ್ಲಿ ನೀವು ಇದಾಗಿ ಏನೋ ಅಧ್ಯಕ್ಷರಾಗಿ ಅಮೆರಿಕಾಗೆ, ಯಾಕೆ ಇಲ್ಲೇ ಬಂದು ಸಾಯ್ತೀರಾ?
ಹೌದು. ಹಾ, ಪ್ರೆಸಿಡೆಂಟ್. ಹಾ ಹಾ ಹಾ
ಇವೆಲ್ಲವೂ ಕೂಡ ಏನಾಗಿದೆ, ಇದನ್ನು ಯಾರೂ ಸಾರ್ವಜನಿಕವಾಗಿ ಹೇಳಕ್ ಹೋಗಲ್ಲ.
ಹಾ
ನಾನು ನಿಜವಾಗಿ ಹೇಳ್ತೀನಿ, Zee Kannada News ಇಗೆ ನಾನು ಧನ್ಯವಾದ ಹೇಳ್ತೀನಿ.
ಹಾ ಹಾ
ಮುಕ್ತವಾಗಿ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋಕ್ಕೆ ವೇದಿಕೆಗಳಿಲ್ಲ.
ಹೌದು.
ನಾವೇನಾದರೂ ಸಭೆ ಸಮಾರಂಭ ಮಾಡಿದ್ರೆ ಒಂದು ಐದು ಜನ ಬರ್ತಾರೆ, ಪಾಪ ಅವ್ರಿಗೂ ಆಸಕ್ತಿ ಇರಲ್ಲ. ಆದರೆ ನಿಮ್ಮ ಮೂಲಕ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತೀನಿ, ಈ ರಾಜಕಾರಣಿಗಳು, ಈ ಅಧಿಕಾರಿಗಳು, ಆಮೇಲೆ ಅರೆ ಬರೆ ವಿದೇಶಿ ಜ್ಞಾನ ಹೊಂದಿರುವಂಥವ್ರು, ಇವ್ರು ಯಾರಿಂದ ಯಾರೋ ಒಬ್ಬ ಒಂದು ಕಂಪ್ನಿ ನಡೆಸ್ಬೋದು, ಅವ್ನು ಹೇಳ್ದಂಗೆ ಅಲ್ಲಿ ನಡೆಯುತ್ತೆ. ಆದ್ರೆ ಯಾರೋ ಒಬ್ಬ ಹೇಳ್ದಂಗೆ ಒಂದು ಪೊಲೀಸ್ ಸ್ಟೇಷನ್ನು, ಒಂದು ಸರ್ಕಾರದ ಕಚೇರಿ ನಡ್ಸಕ್ಕೆ ಆಗಲ್ಲ. ಅಲ್ಲೊಬ್ಬ ಅಟೆಂಡ್ರಿಗೂ ಜಾಬ್ ಸೆಕ್ಯೂರಿಟಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ದೊಡ್ಡ ಕಂಪ್ನಿ ನಡ್ಸೋನಲ್ಲಿ ಜಾಬ್ ಸೆಕ್ಯೂರಿಟಿ ಇರಲ್ಲ. ನಾಳೆ ನಿನ್ನ ಕೆಲ್ಸಕ್ಕೆ ಬರಬೇಡ ಅಂದ್ರೆ ಮುಗೀತು.
ರೈಟ್, ಖಂಡಿತ ಸರ್. ಈಗ ನನಗೆ ಇನ್ನೆರಡು ಸಣ್ಣ ಪ್ರಶ್ನೆಗಳು. ಇತಿಹಾಸವನ್ನ ನಾವ್ ಯಾಕೆ ತಿಳ್ಕೊಬೇಕು ಹಾಗಾದ್ರೆ?
ಎಸ್, ನೀವು ಇತಿಹಾಸವನ್ನು ತಿಳ್ಕೊಳ್ಳೋದ್ರಿಂದ ಮೊದಲನೇದಾಗಿ ನಿಮ್ಮ ಆರೋಗ್ಯ ಎಷ್ಟು ಅಂತ ಗೊತ್ತಾಗ್ಬಿಡುತ್ತೆ. ನೀವು ಎಷ್ಟು ವರ್ಷ ಬದುಕ್ತೀರಾ ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಇತಿಹಾಸ ಇದಕ್ಕೆ ಏನು ಸಂಬಂಧ ಅಂತ ಹೇಳ್ತೀನಿ.
ಹ್ಮ್
ನಿಮ್ಮ ತಾತ ಎಷ್ಟು ವರ್ಷ ಬದುಕಿದ್ರು, ನಿಮ್ಮ ಅಜ್ಜಿ ಎಷ್ಟು ವರ್ಷ ಬದುಕಿದ್ರು, ಅವ್ರಿಗೆ ಏನೇನು ಕಾಯಿಲೆ ಇತ್ತು, ನಿಮ್ಮ ಮನೆ ಇತಿಹಾಸ ತಿಳ್ಕೊಂಡ್ರೆ ನೀವು ಅದಕ್ಕೆ ಪ್ರಿಕಾಷನರಿ ಮೆಷರ್ ತಗೋಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾತ ನೂರು ವರ್ಷ ಬದುಕಿದ್ದ ಅಂದರೆ ನಿಮ್ಮ ಜೀನು ಕೂಡ ನೂರು ವರ್ಷ ಬದುಕೋದಕ್ಕೆ ರೆಡಿ ಇದೆ.
ಹ್ಮ್
ನಿಮ್ಮ ಅಜ್ಜಿನ ಕೂದಲು ಕಪ್ಪಗಾಗಿರ್ಲಿಲ್ಲ, ತೊಂಬತ್ತು ವರ್ಷ ಆದರೂ ಕಪ್ಪಗಿತ್ತು ಅಂದರೆ ಅದೇ ಜೀನಿಂದ ನೀವು ಬಂದಿರ್ತೀರಾ. ನಿಮ್ಮ ಕೂದಲು ತೊಂಬತ್ತು ವರ್ಷದವರೆಗೂ ಆ ಕಪ್ಪಗಿರುತ್ತೆ.
ಹ್ಮ್
ನಿಮ್ಮ ಅಜ್ಜಿ ಹೆಂಗೆ ಮೇಂಟೈನ್ ಮಾಡಿದ್ರೆ ಹಂಗೆ ನೀವು ಮೇಂಟೈನ್ ಮಾಡಿದ್ರೆ ಇರುತ್ತೆ. ನೀವು ಈ ಶಾಂಪು ಪಂಪ್ ಹಾಕೊಂಡ್ರೆ ನೀವು ಹಾಳಾಗ್ತೀರಾ.
ಹ್ಮ್ ಹ್ಮ್ ಹ್ಮ್
ಈ ಕಾರಣಕ್ಕೋಸ್ಕರ ನಿಮ್ಮ ಅಜ್ಜಿ ಏನು ತಿಂತಿದ್ರು, ನಿಮ್ಮ ತಾತ ಏನು ತಿಂತಿದ್ದ, ಅವ್ರು ಏನು ದಿನಚರಿ ಹೇಗಿತ್ತು, ಅದು ಇತಿಹಾಸ.
ಹ್ಮ್ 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 ಹ್ಮ್
ಅದನ್ನು ತಿಳ್ಕೊಂಡ್ರೆ ನೀವು ಕೂಡ ಹಂಗೆ ಬದುಕ್ತೀರ.
ಹ್ಮ್
ಅದೇ ಥರ ನಮ್ಮ ಇತಿಹಾಸ, ನಮ್ಮ ಪೂರ್ವಿಕರು ಹೇಗಿದ್ರು, ಯಾವ ರೀತಿ ಆಳ್ವಿಕೆ ಮಾಡ್ತಾಯಿದ್ರು, ನಮ್ಮಲ್ಲೆಲ್ಲ ಯಾವ ಯಾವ ರೀತಿ ದೇವಸ್ಥಾನ ಸಂಸ್ಕೃತಿ ಹೇಗಿತ್ತು, ಮಾರುಕಟ್ಟೆ ಸಂಸ್ಕೃತಿ ಹೇಗಿತ್ತು, ಆಹಾರ ಪದ್ಧತಿ ಹೇಗಿತ್ತು, ವಸ್ತ್ರಗಳು ಹೇಗಿದ್ವು, ಇವೆಲ್ಲವನ್ನ ತಿಳ್ಕೊಬೇಕು ಅಂದರೆ ಇತಿಹಾಸ ಅಂದ್ರೆ ರಾಜ ಹುಟ್ಟದ, ರಾಜ ಸತ್ತ, ರಾಣಿನ ಮದುವೆ ಆದ, ಯುದ್ಧ ಮಾಡ್ದ ಅಲ್ಲ.
ಹ್ಮ್ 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 ಅಲ್ಲ. ಹ್ಮ್
ಎಲ್ಲಕ್ಕೂ ಒಂದು ಇತಿಹಾಸ ಇದೆ.
ಹ್ಮ್ ಓಕೆ
ಅದೆಲ್ಲವನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ, ಇತಿಹಾ ಇತಿಹಾಸದಲ್ಲಿ ವಿಭಾಗಗಳಿದ್ದಾವೆ, ಅದೆಲ್ಲವನ್ನ ಅಧ್ಯಯನ ಮಾಡಿದ್ರೆ ನಮ್ಮ ಮುಂದಿನ ಜೀವನಕ್ಕೆ ಅದು ಸಹಕಾರಿಯಾಗುತ್ತೆ.
ಓಕೆ ಹ್ಮ್ ಖಂಡಿತ. ಇದ್ರ ಜೊತೆಗೆ ನೀವು ಈ ಬೆಂಗಳೂರಿನ ಇತಿಹಾಸವನ್ನ ಹೇಳೋ ಸಂದರ್ಭದಲ್ಲಿ ಸತ್ಯವನ್ನ ಹೇಳಿ, ಪ್ರಾಮಾಣಿಕ ಅಧ್ಯಯನ ಮಾಡಿ, ತಿರುಚಬೇಡಿ ಅನ್ನುವಂಥ ಸ್ಪಂ ಸಂದೇಶವನ್ನ ಕೊಡ್ತಾ ಇದ್ರಿ. ಈಗ ನೀವು ಇಷ್ಟೋ ತನಕ ಹೇಳಿದ್ದನ್ನ ನಾವು ಈ ಆಧಾರದಿಂದ ನಂಬಬಹುದು ಅನ್ನೋದಾದ್ರೆ ನಿಮ್ಮ ಅಧ್ಯಯನ ಮತ್ತು ಇದನ್ನ ಮುಂದಿನ ಪೀಳಿಗೆಗೂ ಕೊಡಬೇಕು ಅನ್ನೋದಾದ್ರೆ ನಿಮ್ಮ ಪ್ರಿಪ್ರೇಷನ್ ಹೆಂಗಿದೆ ಸರ್? ಏನಾದ್ರೂ ಪುಸ್ತಕ ಬರೀತಿದ್ದೀರಾ ಅಥವಾ ಹೇಗೆ ಇದನ್ನು ಉಳಿಸ್ತೀರಿ ಅಂತ?
ಈಗ ನಾನು ಏನು ಮಾಡಿದ್ದೀನಿ, ಇದಿಷ್ಟನ್ನು
ಹ್ಮ್
ಅಧ್ಯಯನ ಮಾಡಬೇಕಾದ್ರೆ ಎಮ್ ಎ ಇನ್ ಹಿಸ್ಟ್ರಿ ಓದಿದೆ.
ಹ್ಮ್ ಆಯ್ತು.
ಅದಾದಮೇಲೆ ಡಾಕ್ಟ್ರೇಟ್ ಡಿಲಿಟ್ ಅಂತ. ಯಾಕೆಂದ್ರೆ ನಾನು ಬೇರೆಯವ್ರಿಗೆ ಹೇಳ್ತೀನಿ, ನೀವು ಓದಿಲ್ಲ, ನೀವು ಹೇಳೋದು ಸರಿ ಇಲ್ಲ ಅಂತ. ನಾಳೆ ನನಗೂ ಇನ್ನೊಬ್ರು ಹೇಳ್ಬಾರ್ದಲ್ವಾ? ಅಟ್ಲೀಸ್ಟ್ ಆ ಕ್ಷೇತ್ರದಲ್ಲಿ ಉನ್ನತ ವಿದ್ಯಾಭ್ಯಾಸ ಏನಿದೆ ಅದನ್ನು ಪಡ್ಕೋಬೇಕು. ಆಮೇಲೆ ಸದಾ ಅಧ್ಯಯನ ನಿರತ ಆಗಬೇಕು. ಈಗ ನಾನು ಇತಿಹಾಸವನ್ನು ಹೇಳ್ಬೇಕಾದ್ರೆ ನನಗೆ ಕನ್ನಡ ಕನ್ನಡ ನಿಘಂಟು ಸಹಾಯ ಮಾಡುತ್ತೆ, ನನಗೆ ಕನ್ನಡ ಶಾಸನ ಸಂಪುಟಗಳು ಸಹಾಯ ಮಾಡುತ್ತೆ, ನನಗೆ ಕನ್ನಡದ ಕಥೆಗಳು ಸಹಾಯ ಮಾಡುತ್ತೆ. ಹೀಗಾಗಿ ಇತಿಹಾಸವನ್ನು ಎಲ್ಲ ವಿಚಾರಗಳಿಂದ ಎಲ್ಲ ಮೂಲಗಳಿಂದ ಸಂಗ್ರಹ ಮಾಡಿ ವಿಶ್ಲೇಷಣೆ ಮಾಡಬೇಕು. ಆಮೇಲೆ ಬೆಂಗಳೂರು ಇತಿಹಾಸ ಅಂದ್ರೆ ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರ್ದು. ನೀವು ಚೆನ್ನೈ ಇತಿಹಾಸನೂ ಓದಿರ್ಬೇಕು, ನಾಗ್ಪುರದ ಇತಿಹಾಸನೂ ಓದಿರ್ಬೇಕು, ಹೈದರಾಬಾದ್ ಇತಿಹಾಸನೂ ಓದಿರ್ಬೇಕು, ಲಂಡನ್ ಇತಿಹಾಸವೂ ಗೊತ್ತಿರಬೇಕು. ಆಗ ಮಾತ್ರ ನಿಮಗೆ ಬೆಂಗಳೂರಿನ ಇತಿಹಾಸವನ್ನ ಕಟ್ಕೊಡಕ್ ಸಾಧ್ಯ ಆಗುತ್ತೆ. ನಮ್ಮವ್ರು ಏನ್ ಮಾಡ್ತಾರೆ, ಬೆಂಗಳೂರು ಇತಿಹಾಸ ಅಂದಿದ ತಕ್ಷಣ ಯಾರೋ ಒಬ್ರು ಬರ್ದಿರೋ ಬುಕ್ಕನ್ನು ಓದ್ಬಿಟ್ಟು ಅದನ್ನ ಇನ್ನು ಸ್ವಲ್ಪ ಚೇಂಜ್ ಮಾಡ್ಬಿಟ್ಟು ಹೇಳ್ಬಿಡ್ತಾರೆ. ಅಲ್ಲ, ಬೆಂಗಳೂರು ಭೌಗೋಳಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ನೈಸರ್ಗಿಕವಾಗಿ ಹೆಂಗಿತ್ತು ಅದೆಲ್ಲವನ್ನ ಅಧ್ಯಯನ ಮಾಡ್ಕೋಬೇಕು. ಬೇರೆ ರಾಜ್ಯಗಳೇ ಆಯಿತು. ಇಲ್ಲಿ ಒಂದು ಸಣ್ಣ ವಿಷಯ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ಬಿಡ್ತೀನಿ. ಕೆಲವು ಕನ್ನಡ ಚಳುವಳಿಗಾರರು ಮಾತೆತ್ತಿದ್ರೆ ಬೆಂಗಳೂರು ಬಗ್ಗೆ ಏನೇನೋ ಹೇಳ್ತಾರೆ. ಅವ್ರಿಗೆ ತಮಿಳ್ನಾಡಿನ ಪರಿಸ್ಥಿತಿ ಅಥವಾ ತಮಿಳ್ನಾಡು ಅನ್ನೋದಕ್ಕಿಂತ ಚೆನ್ನೈ ಪರಿಸ್ಥಿತಿ, ಹೈದ್ರಾಬಾದ್ ಪರಿಸ್ಥಿತಿ, ತ್ರಿವೇಂದ್ರಮ್ಮು, ಬಾಂಬೆ ಪರಿಸ್ಥಿತಿ ಗೊತ್ತಿರಲ್ಲ. ನಾನು ಸೈಕಲ್ನಲ್ಲಿ ಈ ದೇಶ ಎಲ್ಲ ಸುತ್ತ ಬಂದಿದ್ದೀನಿ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ. ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ನಾನೊಬ್ಬ ಇಂಟರ್ನಲ್ ಆಡಿಟರ್ ಆಗಿಯೂ ಕೆಲಸ ಮಾಡಿದ್ದೀನಿ, ಅಲ್ಲಿದ್ದು ನೋಡಿದ್ದೀನಿ. ನೀವು ಹೈದ್ರಾಬಾದಲ್ಲಿ ತೆಲುಗು ನಡೆಯಲ್ಲ, ಈಗ ಹೇಗೋ ಬದಲ ತೆಲುಗು ನಡೆಯಲ್ಲ, ಅಲ್ಲಿ ಉರ್ದುಮಯ. ಹೈದ್ರಾಬಾದನ್ನು ನಿಯಂತ್ರಣ ಮಾಡ್ತಾ ಇರೋದು ಉರ್ದು ಭಾಷಿಕರು, ತೆಲುಗಿನವರಲ್ಲ. ಈಗ ಸ್ವಲ್ಪ ರಾಜಕೀಯವಾಗಿ ಏನೋ ಬದಲಾವಣೆ ಇರ್ಬೋದು. ಮೂಲತಃ ಅಲ್ಲಿನ ಮೂಲ ನಿವಾಸಿಗಳು, ಅಲ್ಲಿನ ಸಂಸ್ಕೃತಿ ಇವತ್ತು ಚಾರ್ಮಿನಾರ್ ಅಂತ ಹೇಳ್ತಾರೆ ಅದು. ಚೆನ್ನೈಗೆ ಹೋದ್ರೆ ತಮಿಳ್ನವ್ರ ನಿಯಂತ್ರಣದಲ್ಲಿಲ್ಲ, ತೆಲುಗಿನವರ ನಿಯಂತ್ರಣದಲ್ಲಿದೆ. ಅಲ್ಲಿನ ಆರ್ಥಿಕ ಚಟುವಟಿಕೆ ಮಾಡ್ತಿರೋದು ತೆಲುಗಿನವರು. ತ್ರಿವೇಂದ್ರಂಗೆ ಹೋದ್ರೆ ಮಲಯಾಳಿಗಳ ನಿಯಂತ್ರಣದಲ್ಲಿದೆ, ತಮಿಳು ಅಧಿಕಾರಿಗಳ ನಿಯಂತ್ರಣದಲ್ಲಿ ತ್ರಿವೇಂದ್ರಂ ಇದೆ. ಇನ್ನು ಬಾಂಬೆ ಜಗತ್ತಿಗೆ ಗೊತ್ತಿದೆ, ಮರಾಠಿಯವ್ರ ಕೈನಲ್ಲಿ ಏನಿಲ್ಲ, ಏನೋ ಒಂದು ಸ್ವಲ್ಪ ಎಮ್ ಇ ಎಸ್ನವ್ರು ಗಲಾಟೆ ಮಾಡ್ಬೋದು, ಆದರೆ ಎಲ್ಲ ಉತ್ತರ ಭಾರತೀಯರು ಗುಜರಾತಿಗಳ ಕೈಯಲ್ಲಿದೆ. ಬೆಂಗಳೂರು ಒಂದೇ, ಬೆಂಗಳೂರಿನ ಕನ್ನಡಿಗರ ಕೈನಲ್ಲಿ, ಕನ್ನಡ ರಾಜಕಾರಣಿಗಳ ಕೈಯಲ್ಲಿರೋದು. ಇದನ್ನು ದಯವಿಟ್ಟು ತಿಳ್ಕೊಂಡು ಹೆಮ್ಮೆ ಪಡಿ, ನೆಗೆಟಿವ್ ಆಗಿ ಹೇಳಕ್ ಹೋಗ್ಬೇಡಿ, ನಕಾರಾತ್ಮಕ ಧೋರಣೆ ಬಿಟ್ಬಿಡಿ.
ಖಂಡಿತ ಸರ್, ಖಂಡಿತ.
ಸಕಾರಾತ್ಮಕವಾಗಿ ಧೋರಣೆ ಇಟ್ಕೊಳ್ಳಿ. ದಯವಿಟ್ಟು ನೀವು ಅಷ್ಟೇ ಕನ್ನಡ ಚಳುವಳಿಗಾರರು ರಾಜ್ಯೋತ್ಸವ ಮಾಡುವಾಗ ಇತಿಹಾಸಕಾರರನ್ನ ಕರೆದು ಒಂದು ಹತ್ತು ನಿಮಿಷ ಮಾತಾಡೋಕೆ ಅವಕಾಶ ಕೊಡಿ. ಯಾವನೋ ಸಿನಿಮಾ ನಟ ಅಂತೆ, ಯಾವನೋ ರಾಜಕಾರಣಿ ಅಂತೆ, ಯಾವನೋ ದುಡ್ಡಿರೋ ಇಂಡಸ್ಟ್ರಿಯಲಿಸ್ಟ್ ಅಂತೆ, ಇವ್ರನ್ನೇ ಕರೆದು ಜೈ ಜೈ ಅನ್ನಿಸ್ಬಿಡ್ತೀರಾ. ಒಬ್ಬ ಇತಿಹಾಸಕಾರನ್ನ ಗೌರವದಿಂದ ಕರೆದು ಅವನಿಗೊಂದು ಅರ್ಧ ಗಂಟೆ ಟೈಮ್ ಕೊಟ್ಟು ಬೆಂಗಳೂರಿನ ಇತಿಹಾಸ, ಗಂಗ್ರ ಇತಿಹಾಸ, ಕರ್ನಾಟಕದ ಇತಿಹಾಸ, ಕನ್ನಡದ ಇತಿಹಾಸ, ಕೆಂಪೇಗೌಡರ ಇತಿಹಾಸ ಹೇಳ್ಸಿ. ಸುಮ್ಮನೆ ಅದ್ದೂರಿ ಕಾರ್ಯಕ್ರಮ ಮಾಡ್ಬಿಟ್ಟು ದುಡ್ಡು ಖರ್ಚು ಮಾಡ್ಬಿಟ್ಟು ದಾಮ್ ಧೂಮ್ ದಾಮ್ ಧೂಮ್, ಅದೊಂದು ಆರ್ಕೆಸ್ಟ್ರಾ, ಅದೊಂದು ಜೋಕ್ಸು, ಅವಕ್ಕೆಲ್ಲ ವೇದಿಕೆಗಳು ಬೇರೆ ಇದ್ದಾವೆ. ಈ ವೇದಿಕೆಗಳನ್ನ ಬಳಸ್ಕೊಂಡು ಕೆಂಪೇಗೌಡ ಜಯಂತಿ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಕರ್ನಾಟಕದ ಇತಿಹಾಸಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ನೀವು ತಿಳ್ಕೊಳ್ಳಿ ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಖಂಡಿತ ಸರ್. ಝಿ ವೈಬ್ಸ್ ಪಾಡ್ಕಾಸ್ಟಲ್ಲಿ ನೀವು ಭಾಗಿಯಾಗಿ ಬೆಂಗಳೂರಿನ ಇತಿಹಾಸ ಹೇಳ್ತಾ ನಮ್ಮ ಮನಸ್ಸಿನಲ್ಲಿ ನಾವು ಬೆಂಗಳೂರಲ್ಲಿ ಇರೋದಕ್ಕೆ ಎಷ್ಟು ಹೆಮ್ಮೆ ಪಡಬೇಕು ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನನಗೂ ಅಷ್ಟೇ, ನಾನು ತಿಳ್ಕೊಂಡಿರುವಂಥ ಅಲ್ಪ ಸ್ವಲ್ಪ ವಿಷಯಗಳನ್ನು ಆಧಾರ ಸಮೇತ, ಯಾಕೆ ನಾನು ಹೇಳಿರೋದಕ್ಕೆ ಪ್ರತಿಯೊಂದಕ್ಕೂ ಆಧಾರಗಳಿದೆ, ಶಾಸನಗಳಿದ್ದಾವೆ, ಕುರುಹುಗಳಿದ್ದಾವೆ.
ಹಾ.
ಸುಮ್ಮನೆ ಏನೋ ಒಂದು ಕ ಕಾಗಕ್ಕ ಗೂಬಕ್ಕ ಕತೆಗಳು ಹೇಳಿಲ್ಲ. ಕೆಲವು ಕಡೆ ಸ್ವಲ್ಪ ಮಟ್ಟಿಗೆ ಉತ್ಪ್ರೇಕ್ಷೆ ಇದ್ದರೂ ಇರ್ಬೋದು, ಕೆಲವು ಸರಿ ಸಹಜ ಅದು. ಹೀಗಾಗಿ ನಾನು ತಿಳ್ಕೊಂಡಿರುವಂಥ ವಿಷಯಗಳನ್ನ ನಾಡಿನ ಜನರಿಗೆ ಹೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ Zee Kannada News ಇನ ಪಾಡ್ಕ್ಯಾಸ್ಟ್ ನಿಮಗೂ ಕೂಡ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನ ನಾವು ವಿಚಾರ ವಿನಿಮಯ ಮಾಡ್ಕೊಳ್ಳೋಣ.
Thank you sir, thank you so much.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಝಿ ವೈಬ್ಸ್ ಪಾಡ್ಕಾಸ್ಟ್ ನಲ್ಲಿ ಖ್ಯಾತ ಇತಿಹಾಸಜ್ಞ ಆಗಿರುವಂತಹ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡರು ಬಹಳ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ. ಕಾರಣ ಏನು ಅಂತ ನೋಡೋದಾದ್ರೆ, ನಾವೊಂದು ಹಳ್ಳಿಯಿಂದ ಹಿಡಿದು ಅಥವಾ ದಿಲ್ಲಿಯವರೆಗೂ ಅಥವಾ ವಿದೇಶಿಗರು ಕೂಡ ಬೆಂಗಳೂರಿನಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬೆಂಗಳೂರು ಹಾಕಿಕೊಟ್ಟಿರುವಂತಹ ಅಡಿಪಾಯ. ಸೊ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಸಂಪೂರ್ಣ ಇತಿಹಾಸವನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಝಿ ವೈಬ್ಸ್ ಪಾಡ್ಕಾಸ್ಟ್ ಅನ್ನ ಮುಗಿಸೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿ. ನಮಸ್ಕಾರ.